ಛೇ, ಸಾಸ್ವಿ ಡಬ್ಬಿ ಒಳಗೆ ಎಂತ ಚಂದ 200 ರೂಪಾಯಿ ಮುಚ್ಚಿಟ್ಟಿದ್ದೆ, ಎಲ್ಲಿ ಹೋತ್ ಅನ್ಬೇಕಂಗಾರ ಅದು 200 ರೂಪಾಯಿ? ಹಾಂ, ಅಯ್ಯೋ ದೇವ್ರ, ಏನಪ್ಪ ಮಾಡಲಿ? 200 ರೂಪಾಯಿಗೆ ಎಲ್ಲಿ ಹೋಗ್ಲಿ ಈಗ ನಾ ಅಂತ ನಾನು ರೊಕ್ಕರ ಬೇಕು. ಥು, ಹಾಳಾದ ತಗ. ಹಂಗಾರ ಎದಕ್ಕಾರ ಕೊಟ್ನೆ? ಎದಕ್ಕೂ ಕೊಟ್ಟಿಲ್ಲ ಬಿಡು. ಇವ್ರ ಕೈಗೇನ್ರ ಸಿಕ್ತಾ? ಏ ತಮಣಿ, ಏ ತಮಣಿ, ಕರ್ದಾಗ ಹೋಗಂಗಿಲ್ಲ ಹುಡುಗ ಹಾಳಾಗಿ ಎಲ್ಲಿ ಹೋಗಿರ್ತತಿ ಏನ ನೋಡತ್ತಾಗ. ಬರೇ ಯಾರ ಮನಿ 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 ತಿರುಗುದು, ಹೊರಗೆ ಆಡೋದು, ಅಡ್ಡಾಡೋದು ಇದೇ ಆತ. ಹೋಗತ್ತಾಗ. ರೊಕ್ಕ ಇಟ್ಟಿದ್ದೆ ಎಲ್ಲಿ ಹೋತ ಏನ? ತಮಣಿ, ಎಲ್ಲಿ ಹೋಗಿ ಹುಡುಗ ನೀನ? ಅಲ್ಲ, ನಿಂಗೆ ಮನಿ ಬತ್ತಲ್ಲಿ ಇರ್ಬೇಕಂತ ಅನ್ಸಂಗಿಲ್ಲ ಹುಡುಗ ನಿನ್ಗ? ಆ, ಎಲ್ಲಿ ಹೋಗಿರ್ತಿ? ನಿಂದೊಂದು ಬತ್ತಾಗ ಮನೆಗೆ ಇರ್ಬೇಕಂತ ಅನ್ಸಂಗಿಲ್ಲ ಬಿಡು ನಿನಗ. ಯವ್ವ, ಮಸ್ತಿಗೆ ಆ ಪ್ರದೀಪರ್ ಮನ್ಯಾಗ ಊಟಕ್ಕೆ ಕರ್ದಾರ್ದೆ. ಅವ್ರು ಇವತ್ತು ಕುರಿ ಹೊಡ್ಸ್ಯಾರಲ್ಲ, ಅವ್ರದ್ದು ಮನಿ ದೇವ್ರದ್ದು ಏನೋ ಪೂಜೆ ಅಂತೇಳಿ. ಮಸ್ತಿಗ ಊಟಕ್ಕೆ ಎಲ್ಲರಿಗೂ ಸಾಲಿ ಹುಡುಗರಿಗೆ ಬಾ ಅಂದಾನ, ಅದಕ್ಕೆ ಹೊಂಟೇನಿ. ಯವ್ವ, ಮಸ್ತಿ ಅಗ್ಲರೆ ತಿಂದ್ ಬರ್ತಾನ ನಾ ಅಂತರು. ನನಗೆ ಏನು ತಿನ್ನನ್ಬೇಡ. ಹೌದನು? ಇದು ಒಂದು ಸಣ್ಣ ಡಬ್ಬಿ ತಗೊಂಡೋಗ್ಲಾ ಹೇಳು. ನಮ್ಮ ಮನ್ಯಾಗ ನಮ್ಮವನು ತಿಂತಾಳ ಅಂತಾರ ಆಗ್ಲಿ ಇಲ್ಲ, ನಾನ ಇನ್ನೊಟ್ಟು ಸಂಜೆಗೆ ತಿಂತಾನೆ, ಒಂದು ನಾಲ್ಕು ಪೀಸ್ ಒಂದಿಟ್ಟು ಶೇರ್ವಾ ಹಾಕಿ ಅಂತೇಳಿ ಹೇಳು, ಹಾಕಿ. ಯವ್ವ, ಅಸ್ಸೈ, ಅದನ್ನ ಕೇಳಿ ಇಸ್ಕೊಂಬರ್ಬೇಕಂದೆ ಅಲ್ವಾ? ನಾ ಅಂತರು ಅತ್ತಾಗ. ನೀ ಸುಮ್ಮನೆ ಇಂಥವೆಲ್ಲ ಹೇಳ್ಬೇಡ ನೋಡಷ್ಟ. ಅಯ್ಯಯ್ಯಯ್ಯ, ಹಾಲ್ ಕಟ್ಬಾಡಿ, ಅಟ್ಯಾಕ ಹರಡ್ತಿ ಬಿಡು. ಹೋಲಿ ಒಲ್ಲೆ ಅಂದ್ರೆ ಹೋಗಿ ನೀನ ಒಬ್ನೇ ಹೆಗಳ ರೀತಿಯಿಂದ ಬಾ, ಯಾರು ಬೇಡ ಅಂದ್ರೆ ಹೋಲತ್ತಾಗ. ಅಯ್ಯೋ ದೇವ್ರೇ, ಏನ್ ಮಾಡ್ಬೇಕಾತು? ಇವ್ರು ಹೋದವ್ರು ಹೋದವ್ರು ಅತ್ತಾಗ ಹೋಗ್ಯಾರಲ್ಲ, ಇನ್ನೂ ಬರ್ಲಿಲ್ಲ ಅಂತ ನಾನು. ಹಿಂಗಾದ್ರೆ ಮನಿ ಬಾಳೆ ಹೆಂಗ್ ಮಾಡ್ತಾರ ಏನ್ ತಾನ? ನಾನು ಒಬ್ಬಾಕಿ ಏನಂತ ಮಾಡ್ಲಿ, ಎತ್ತಾಗಂತ ಬಡ್ದಾಡ್ಲಿ. ಆ ಮನುಷ್ಯಾಗ ಇರ್ಬೇಕು ಒಂದ್ ಸ್ವಲ್ಪರ ಬುದ್ಧಿ. ಅಲ್ಲ, ಆಕಿ ಏನ್ ಮಾಡ್ಬೇಕು, ನಾ ಹಿಂಗೆ ಇಲ್ಲಿ ಬಂದು ಕುಂತ್ರ ಅಂತೇಳಿ ಇಲ್ಲಪ್ಪ ಇವ್ರಿಗೆ ಅಂದ್ರೆ ಏನ್ ಮಾಡ್ಬೇಕು? ನೋಡ್ತೇನೆ ತಡಿ, ಎಲ್ಲಿ ಹೋದ್ರ ಏನ. ಇವ ಬಾರ್ಲೆ ಪತಿ, ನಮ್ಮ ಮನೆ ಬಿಸಿ ರೊಟ್ಟಿ ಜುಣುಕ ಬಾ, ಒಂದ್ ತಿನ್ ಬಾ. ಅರೇ ಕ್ಯಾ, ನಮ್ದು ರೋಜಾದು ಇದೀವಲ್ಲ, ಅರೆ ಉಪವಾಸಾಗೆ ಮಾಡ್ತೀವಿ. ನಮ್ದು ಈಗ ಏನು ತಿನ್ನೋದಿಲ್ಲ, 6 ಗಂಟೆ ಮೇಲೆ ತಿನ್ನೋದು. ಅರೆ ಬೆಳಗಡೆ ಬೇಗ ಎದ್ಬಿಟ್ಟು ತಿನ್ಬಿಟ್ಟಿದಿ ಸುಬೆ ಸುಬೆ. ಅರೆ ಮತ್ತೆ ಮಧ್ಯಾಹ್ನದು ಏನು ತಿನ್ನೋದು ಇಲ್ಲ, ಅಡಿಗೆದು ಮಾಡೋದು ಇಲ್ಲ, ಯಾಕಂದ್ರೆ ನಮ್ದು ಮರದು ಕೂಡ ಅವ್ರದ್ದು ರೋಜಾದು ಇದೆಯಲ್ಲ, ಹಾ ಹಂಗಾಗಿ ಸಂಜಿಗೂ ಮಾಡ್ತೀವಿ. ಅರೆ ಮಚ್ಚಿದು ಬಂದ್ಬಿಟ್ರೆ ಚೆನ್ನಾಗಿ ಇರ್ತಾ ಇತ್ತು. ಮಚ್ಚಿದು ತಿನ್ಬಿಟ್ಟು ತುಂಬಾ ದಿನಾಗೆ ಆಯ್ತು. ಮಚ್ಚಿದು ಸಾರಿಗೆ ಮಾಡ್ಬಿಟ್ಟು ಅದ್ರದ್ದು ಫ್ರೈಗೆ ಮಾಡ್ಬಿಟ್ರೆ ಸೂಪರ್ಗೆ ಇರ್ತಾ ಇತ್ತು. ಇವತ್ತು ಬುಧವಾರಗೆ ಇದೆಯಲ್ಲ, ಅರೆ ಬಿರಿಯಾನಿಗೆ ಮಾಡ್ಬೇಕು ಅನ್ಕಂತು. ಮತ್ತ್ಯಾಕ್ ಮಾಡ್ಲಿಲ್ಲ ಬಿರಿಯಾನಿ? ಅರೇ ಕ್ಯಾ ಶಾಂತಂದು ಅಕ್ಕ, ಬೇಸಿಗೆದು ಕಾಲ ಇದೆ. ಅರೆ ಈ ತಗಡಿಂದು ಜಡಾಗೆ ತಡ್ಕೊಳಕ್ಕೆ ಆಗ್ತಾ ಇಲ್ಲ, ಒಳಗಡೆ ನಿಂತ್ಕೊಂಡ್ಬಿಟ್ರೆ ಅರೇ ಬೆವರಿಂದು ಸ್ನಾನಗೆ ಆಗ್ತಾ ಇದೆ, ಒಲೆ ಮುಂದೆ ನಿಂತ್ಕೊಳ್ಳಕ್ಕೆ ಆಗ್ತಾ ಇಲ್ಲ. ಅರೆ ರಾತ್ರಿದು ಇಷ್ಟು ಜಳಾಗೆ ಆಗ್ತದೆ. ನಮ್ದು ಬಟ್ಟೆದು ಎಲ್ಲ ಒದ್ದೆಗೆ ಮಾಡ್ಕೊಂಡ್ಬಿಟ್ಟು ಹಸಿದು ಮಾಡ್ಕೊಂಡ್ಬಿಟ್ಟು ಅರೆ ನೀರ್ದು ಚಿಮ್ಕಿಸಿ ಮಲ್ಕೊಂತೀವಿ ಪ್ಯಾನ್ಗೆ ಹಚ್ಕೊಂಡ್ಬಿಟ್ಟು. ಪಾ ಏನು ಜಳ ಏನು ಜಳ ಶಾಂತಂದು ಅಕ್ಕ, ಇನ್ನೊಂದು ಪ್ಯಾನ್ಗೆ ತರಬೇಕು. ಆದ್ರೆ ಈ ಪ್ಯಾನ್ದು ಭಾಳ ಸ್ಲೋಗೆ ಆಗ್ಬಿಟ್ಟಿದೆ ಶಾಂತಂದು ಅಕ್ಕಕ್ಕೆ ಅದು ಮಾಡೋದು. ಅರೆ ಚಿಕನ್ದು ತಿನ್ಬಿಟ್ಟು ಉಳಿಯಕ್ಕೆ ಆಗ್ತದೆ. ಅರೆ ಈ ಬ್ಯಾಸ್ಗೆದು ಅರೆ ಮೈದು ಎಲ್ಲ ಮುಕ್ಕಳೆದು ಒಳಗಡೆ ಗುಳ್ಳೆಗೂ ಹೇಳ್ತದೆ ಚಿಕನ್ದು ತಿನ್ಬಿಟ್ರೆ. ಚೀ ಚಿ ಚಿ ಚಿ. ಹಾ, ಗಾಂಡ್ಗೆ ನೀಚೆ ಗುಳ್ಳೆದು ಎದ್ದಾಗೆ ಗೊತ್ತಾಗೋದು ಚೀಚಿ ಅಂತ ಹೇಳಕ್ಕೆ.
ನಮ್ದು ಮರದು ಇದಾರೆ ಅಲ್ಲ, ಚಿಕನ್ದು ಬಿರಿಯಾನಿಗೆ ತಿನ್ಬಿಟಿ ತಿನ್ಬಿಟಿ ತಿನ್ಬಿಟಿ, ಅರೆ ಗುಳ್ಳಿದು ಎಬ್ಬಸ್ಕೊಂಡ್ಬಿಟ್ಟಿ ತ್ರಾಸ್ಗೆ ಆಗ್ಬಿಟ್ಟಿತ್ತು. ಅದಕ್ಕೆ ಹೇಳಿದ್ದಾರೆ, ಅರೆ ಚಿಕನ್ದು ಬಿರಿಯಾನಿದು ಕ್ಯಾನ್ಸಲ್ಗೆ ಇನ್ನೊಮ್ಮೆ ಮಾಡಕ್ಕೆ ಹೋಗ್ಬೇಡ, ಅರೆ ಮಳೆಗಾಲದು ನೋಡೋಣ, ಅರೆ ಈ ಬ್ಯಾಸ್ಗಿದು ಟೈಮಲ್ಲಿ ಮಟನ್ದು ಬಿರಿಯಾನಿ ತೆಪ್ಪಿದ್ರೆ ಮಚ್ಚಿದು ಫ್ರೈಗೆ ಸಾರಿಗೆ ಮಾಡ್ಕೊಂಡು ತಿನ್ನೋದು. ಹೌದನ? ಆಯ್ತು ಬರುವ. ಏನ್ ಮಾಡತ್ತೀರ ಇಬ್ರು? ಆರಾಮ್ ಮಾತಾಡ್ಕೊಂತ ಕೂತ್ ಬಿಟ್ರಲ್ಲ ಮೂರು ಮಂದಿ. ನಿನ್ನ ಕೇಳ್ಬೇಕಂದಿ ನೋಡಿ ನಿಮ್ಮ ಅತ್ತಿ ಕಡೆ, ಆದ್ರೆ ನಾನ ಕೇಳಲಿಲ್ಲವ ಯವ್ವ. ಇನ್ನು ಗಿರ್ಜೆಲ್ಲೆ ಅಂತ ನಾ ಕೇಳ್ಬೇಕು, ಆಮೇಲೆ ಬುರ್ಜೆ ಮೈತಿಕ್ಕು ಬುರ್ಜ ಅಂತ ಆಕಿ ಕೇಳ್ತಾಳ. ಅದಕ್ಕೆ ಯಾಕೆ ಬೇಕಂತೇಳಿ ನಾ ಕೇಳಾಕ ಹೋಗಿದ್ದಿಲ್ಲ. ಏನ್ ಮಾಡಕತ್ತಿದ್ದೆ? ಒಂದ್ ಬೆಳಗಿಂದ ಒಳಗ್ ಸೇರ್ಕೊಂಡು ಕೋಳಿಗತ್ತೆ ಮಟ್ಟಿ ಇಡಾಕತ್ತಿದ್ದೇನೆ ಹೆಂಗ? ಆಗ ಯವ್ವ ಎಲ್ಲಿ ಒಳಗ್ ಸೇರ್ಕೊಳ್ಳೋದು ತಂದಿ. ನಮ್ದ ಬಾಳೆ ಬೆಂಗಡಿಗೆ ಎದ್ದ ತೇಶ ಅಂತಕ್ಕ ಸಾಕಾಗೈತವ ಯವ್ವ. ಎಲ್ಲದಕ್ಕೂ ರೊಕ್ಕ ನೋಡುದ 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 ಅಂದ್ರೆ ಏನ ಒಂದ್ ಹಬ್ಬ ಹುಣ್ಣಿಮೆ ನಾಟಕ ಆಗುವಲ್ವ? ಸಾಕಾಗೈತ್ ನೋಡುವ ಶಾಂತಕ್ಕ. ನನಗಂತೂ ನನ್ ಗಂಡ ಅದೆಲ್ಲೇ ಯಾರ ರೊಕ್ಕ ಕೊಡ್ತಾರಂತೇಳಿ ಹೋದ, ಅದೇನು ರೊಕ್ಕನೂ ತರ್ಲಿಲ್ಲ, ಏನೂ ಇಲ್ಲ. ಗೌಡ್ರು ಹೋದವ್ರು ಇನ್ನೂ ಬಂದಿಲ್ಲ, ಹೌದಿಲ್ಲ? ಸಾಕಾಗೈತ್ವಾ ಶಾಂತಕ್ಕ, ಏನಾರ ಒಂದ್ ಸ್ವಂತ ವ್ಯಾಪಾರ ಚಾಲು ಮಾಡ್ಬೇಕಾಗೈತ್ವಾ. ಹಿಂಗ ಕುಂತ್ರ ನಡೆಯೋದಿಲ್ಲ ಬಿಡ ಯವ್ವ. ಆ ಮುಂಡೆ ಮಕ್ಕಳು ಬಂದವ್ರು ಆಟೋ ಎಳ್ಕೊಂಡು ಹೋದ್ರು, ಅವ್ರು ಏಂತ ಬೇಡ್ರ ಅಂಡಿರ್ತಕ್ಲಿ. ಸಾಕಾಗೈತ್ ನೋಡುವ. ಹೋಲ್ ಬಿಡ್ಲೆ, ಏನ್ ಮಾಡಕ್ಕಾಕೈತಿ, ಹೌದಿಲ್ಲ? ಈಗ ನೀವು ಕಂತ್ ಕಟ್ಟಕ್ ಹೋದ್ರ ಮೂರು ಕಂತು ಒಮ್ಮೆ ಕಟ್ಟಂತಾರ, ಒಂದು ಎರಡು ಕಂತು ಕಟ್ಟಿದ್ರ ಆಟೋ ಬಿಡುದಿಲ್ಲ ಅವ್ರು. ಭಾಳ ಭಾಡ್ಯಗಳು ಇರ್ತಾರ ಅವ್ರು, ಹಿಡ್ಕೊಂಡು ಕುಂತ್ರಂದ್ರ ಏನ ಹಳೆ ಎಮ್ಮೆ ಹೇಲು ಬಿದ್ದಂಗ ಅವ್ರೆ, ಬಿಡುದಿಲ್ಲ ಅವ್ರೆ ಅಷ್ಟು ಸುಲಭಕ್ಕ. ಈಗ ಅದನ್ನ ಹರಾಜ್ ಹಾಕ್ತಾರ, ಈಗ ಅದನ್ನ ಹರಾಜ್ ಹಾಕಿ ಮ್ಯಾಗಿಂದ ಎಲ್ಲಿ ಕಟ್ಟುದ್ ಮಾಡ್ತಾರ ನೋಡ್ಲಿ ಗಿರ್ಜಿ, ಅದನ್ನೊಂದ್ ಸ್ವಲ್ಪ ವಿಚಾರಿಸ್ರಿ. ಇಲ್ಲಾಂದ್ರ ಮತ್ತೆ ಹಿಂದಾಗಡೆ ಮ್ಯಾಗ ಕಟ್ಟುದ್ ಮಾಡಿದ್ರಂದ್ರ ಎಲ್ಲಿಂದ ಕಟ್ತಿರ್ಲಿ, ಆಟೋನೇ ಇರುದಿಲ್ಲ. ಹಂಗಾಗೈತ್ ನೋಡ ಶಾಂತಕ್ಕ. ಗಿರ್ಜಿ, ಲೇ ಗಿರ್ಜಿ, ಗಿರ್ಜಿ ದೌಡ್ವ ಎಲ್ಲಿ ಗಿರ್ಜಿ? ಇದರ ಮಸಡ್ಯಾಗ ನಮ್ಮದರ್ಲಿ ಇಲ್ಲೇ ಕುಂತ ನೋಡಿ ಹಿಂದ. ಇಲ್ಲೇ ಕುಂತೇನ? ನಾನ್ ಮೊದಲ ನಿನ್ ಕಿವಿ ಕೇಳೋದಲ್ಲ ಲೇವ, ಹಂಗಾಗಿ ಸ್ವಲ್ಪ ಜೋರ್ ಓದಿರ್ತೇನೆ ಅಷ್ಟ, ಮತ್ತೇನಿಲ್ಲ. ಲೇ ಲೇ, ಭಾಳ ದಿನ ಆತ ನನ್ನ ಮಗ್ ಫೋನ್ ಮಾಡಿ ಹೊರಗೆ ಹೋಗ್ಯಾನಲ್ಲ, ಬರ್ತಾ ಒಟ್ಟು ಮೀನಾ ತಗೊಂಬರಕ್ ಹೇಳು, ಒಂದ್ ಮೀನದ ಸಾರು ಗೀರ್ ಏನಾರ ತಿನ್ನುನು. ಅಲ್ಲ, ಇದ್ರ ಹುಚ್ಚ ಬಾಯಾಗನ ಹುಳಿ ಹಿಂಡ್ಲಿ, ನಾನ ಹುಂಚಿ ಹುಳಿ ಸಾರು ಮನ್ಯಾಗ ಇಟ್ಕೊಂಡು ರಾತ್ರಿ ತಂಗಳನ್ನ ಉಳ್ದೈತೆ ಶಾಂತಕ್ಕ, ಅದನ್ನ ಒಟ್ಟು ಸಾರು ಇಟ್ಕೊಂಡು ಕುಂತನಿ. ಯವ್ವ ಕೂಳ್ ತಿನ್ಬೇಕಲ್ಲ ಅಂತೇಳಿ ಗಂಡ ಮನೆಗೆ ಹೋದ, ಹೊರಗೆ ಹೋದ, ಇನ್ನ ಮನೆಗೆ ಬಂದಿಲ್ಲ. ನನ್ನ ಮಗನು ಅದ್ಯಾವ್ದೋ ದೋಸ್ತ ಊಟಕ್ಕೆ ಕರೆದಿದ್ದ ಅಂತೇಳಿ ಅಲ್ಲಿ ಹೋದ. ಏನ್ ಮಾಡ್ಲಿ, ಆ ಹುಂಚಿ ಹುಳಿ ಸಾರ್ನಾಗ ನಾ ಗಿಲ್ಲಾಡ್ಸ್ಕೊಂತ ನಾ ಕುಂತಾನಿ, ಈಕಿ ಬಂದಾಳ ಇಲ್ಲಿ ಮೀನದ ಸಾರು ಬೇಕಂತ ಈಕಿಗೆ. ಬ್ಯಾಡ ಕೋಳಿ ಸಾರು ಬ್ಯಾಡ, ನನ್ನ ಮಾತು ಕೇಳು. ಕೋಳಿ ಸಾರು ಮಾಡಿದ್ರ ದುಗ್ಗಗನ ಹೀಟದು, ಈ ಬ್ಯಾಸ್ಗ್ಯಾಗ ತಿನ್ಬಾರ್ದ ಯವ್ವ ಈ ಪಾರಂ ಕೋಳಿನ, ಏನ ಕರೆಂಟ್ನ್ಯಾಗ ಬೆಳೆದಿರ್ತಾವವು. ಅದಕ್ಕೆ ಹೇಳೋದ್ ಕೇಳ, ಅವ್ರ ಮೈಯಾಗ ಏನು ಶಕ್ತಿ ಇರುದಿಲ್ಲ, ನಾರ್ ಬಡಕ ಅವನ್ಯಾರು ತಿಂತಾರ. ನಾ ಇಲ್ಲಿ ಈ ಜವಾರಿ ಕೋಳಿ ತೊಗೊಂಬ ಅಂದ್ರ ನೀ ತರಕೆಲ್ಲ ಏನ ಮುಕ್ಕಳೆ ರೊಕ್ಕ ಹೊಕ್ಕತ್ತಂತೇಳಿ. ಅದಕ್ಕೆ ಬ್ಯಾಡವ, ಮೀನಾ ತೊಗೊಂಬಂದ್ಬಿಡು, ಸುಮ್ಕ ಆಯ್ಗೊಕ್ಕತಿ, ಸಾಯಿ ಕಾಲು ಕೊಟ್ಟು ರುಚಿ ರುಚಿ ಆಗಿ ತಿಂದು ಸಾಯ್ತೀನಿ. ನಿನ್ನೇನಿಲ್ಲ, ಇವತ್ತ ಸಾಯಿಸೇ ಬಿಡ್ತಾನೆ. ಏನ 1 ರೂಪಾಯಿ ರೊಕ್ಕಿಲ್ಲ, ಸಾಸ್ವಿ ಡಬ್ಬೆ 200 ರೂಪಾಯಿ ರೊಕ್ಕ ಇಟ್ಟಿದ್ದೆ, ಆ ರೊಕ್ಕನೂ ಸಿಗುವಲ್ತು, ಎಲ್ಲಿ ಹೋತನ್ನೋದು ಗೊತ್ತಾಗ್ವಲ್ತು. ನಾನು ಕಂಗಾಲ್ ಕಂಪ್ನಿಯಾಗ ಇಲ್ಲಿ ಬಂದು ಕುಂತ್ರ ಈಕಿದ ಮೀನದ ಸಾರು ಅಂತ, ಮೀನದ ಸಾರು. ಯೋ ಯೋ, ನಿನಗೇನು ಬಂದತ್ತೆ? ಸಾಯ್ತೇನೆ ನೋಡಿಗಂತೀಯ? ಎದಕ್ ಸಾಯ್ತಿ? ಮೀನದ ಸಾರು ಮಾಡಿ ಕೊಡಂದಿದ್ದಕ್ಕ. ಯವ್ವ ನಾವಲ್ಲಿವ ಏನ ಸ್ವಸ್ತಿ ಅರದಿರೆ ನಿಮ್ಮ ಬಾಯಾಗನ ರೊಟ್ಟಿ ಅತ್ತಿಗಳಿಗೆ ಒಂದು ಅಡಿಗೆ ಮಾಡಿ ಹಾಕಿ ಕೊಡೋದಿಲ್ಲಲ್ಲ. ನೋಡುವ ಶಾಂತಕ್ಕ, ನಾ ಅಡಿಗೆ ಮಾಡೋದಿಲ್ಲ ಅನ್ಯ. ಸಾಸ್ವಿ ಡಬ್ಬ್ಯಾಗ 200 ರೂಪಾಯಿ ಇಟ್ಟಿದ್ನೆ ಶಾಂತಕ್ಕ, ಆ ರೊಕ್ಕನೇ ಇಲ್ಲ ಶಾಂತಕ್ಕ, ಎದಕ್ ಹೋತನ್ನೋದ ನೆನಪಿಲ್ಲ. ಹಾಗ ಮನ್ಯಾಗ ಇಟ್ಟಿದ್ ರೊಕ್ಕ ಎಲ್ಲ ಕವ ನೀನ ಎಲ್ಲ ಇಟ್ಟಿಯ ನೋಡ್, ಲಕ್ಷ ಕೊಟ್ಟು ಹುಡುಕು. ಇಲ್ಲ ಶಾಂತಕ್ಕ, ಲಕ್ಷ ಕೊಟ್ಟು ಹುಡುಕಿ ಆತ, ಎಲ್ಲ ಮಾಡಾತ, ಸಾಕಾತ್ ನೋಡುವ. ರೊಕ್ಕ ಸಿಗ್ಲಾರ್ದಕ್ಕ ಸುಮ್ಮನೆ ಹೊರಗೆ ಬಂದು ಕುಂತೆ, ಮತ್ತೇನ್ ಮಾಡೋದಂತೇಳಿ.
ಹೌದು, ಈಗ ನಿನ್ ಗಂಡ ರೊಕ್ಕ ತಂದ್ರ ಏನ್ ಗಾಡಿ ಕಂತ್ ಕಟ್ತೀವೋ, ಬ್ಯಾರೆ ಏನ್ರ ದಂಧೆ ಚಾಲು ಮಾಡ್ತೀರೋ? ನಾ ಅಂತೇನ್ ನೋಡು, ಗಾಡಿ ಕಂತ ಮಾತ್ರ ಕಟ್ಟಾಕ ಹೋಗ್ಬೇಡ ಗಿರ್ಜಿ, ಕಟ್ಟಿದ್ರು ಉಪಯೋಗ ಇಲ್ಲ. ಸುಮ್ಮನೆ ಬ್ಯಾರೆ ದಂಧೆನ ಚಾಲು ಮಾಡಂತೇನೆ ನಾನು. ಅಂದ್ರೆ ಕೈಗೆ ನಾಲ್ಕು ರೊಕ್ಕ ಆಕಾವು, ಸ್ವಂತ ವ್ಯಾಪಾರ ಆಕತಿ, ದುಡಿಮಕತಿ, ಕೈಯಾಗ ರೊಕ್ಕ ಸಿಗ್ತಾವು. ನೀ ಹಂಗ ನೀ ಗಾಡಿ ಕಂತ ಕಟ್ಟಾಕ ಹೋದ್ರೆ ನಿನ್ನ ಕೈಯಾಗ ಚಂಬ ಕೊಡುದ್ಲಿ ಅವ್ರು. ಅದಕ್ಕೆ ಹೆಂಗಿದ್ರು ಗಿರ್ಜಿ, ನಿನಗೊಂದು ಐಡಿಯಾ ಹೇಳ್ತೇನೆ ಕೇಳಿಲ್ಲ. ಈ ಬೀದಿ ಕೊನೆಗೆ ಬಸ್ ಸ್ಟ್ಯಾಂಡ್ ಕಡೆ ಒಂದು ಬಜಿ ಮಿರ್ಚಿ ಅಂಗಡಿ ಇಲ್ಲ. ನೀ ಯಾಕೆ ಬಜಿ ಮಿರ್ಚಿ ಅಂಗಡಿ ತೆಗಿಬಾರ್ದು ಅಂತೇನೆ ನೋಡ. ಬಜಿ ಮಿರ್ಚಿ ಹೋಗಾಯವ, ಎಲ್ಲಿ ಬಜಿ ಮಿರ್ಚಿ? ಸುಮ್ಮನೆ ಅರ್ಬಿ ಹೊಲ್ಯಾಕ ಬರ್ತೈತೆ ನನಗೆ. ಹೆಂಗಿದ್ರು ಒಂದು 5-6 ಸಾವಿರ ಕೊಟ್ಟು ಒಂದು ರಾಟಿ ತಂದು ಮನ್ಯಾಗ ಇಟ್ಕೊಂತೇನೆ. ಮನ್ಯಾಗ ಇಟ್ಕೊಂಡು ಅರ್ಬಿನ ಹೊಲ್ಯಾಕತ್ತಿ ಬಿಡ್ತೇನೆ ಸುಮ್ಮನೆ. ಬೇಡ ಬೇಡ ಈ ಬಜ್ಜಿ ಮಿರ್ಚಿ ವ್ಯಾಪಾರ. ಯಾಕಂದ್ರೆ ನನಗೆ ಬಿಸಿಲಾಗ ನಿಂತು ಮಾಡೋದಾಗಲ್ಲ ಬಿಡ ಯವ್ವ, ಭಾಳ ತ್ರಾಸಾಕತಿ. ತಲೆ ಹೊಡ್ತಾ ಅಂದ್ರೆ ಹೊಡ್ತಾ. ಇನ್ನು ಪಾಪ ನನ್ನ ಗಂಡ ಒಂದ ಏನಂತ ಮಾಡ್ಬೇಕು? ಅವ್ನ ತಲೆ ಮ್ಯಾಗ ಮೊದ್ಲ ಕೂದ್ಲಿಲ್ಲ. ಅಯ್ಯಯ್ಯ, ಬಿಡಾಡಿ ನೀನು. ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು ಅನ್ನಕ್ಕೆ. ಸ್ವಂತ ವ್ಯಾಪಾರ ಮಾಡ್ತೇನಂತಿ, ಇಂಥ ಮಾಡಂದ್ರೆ ಒಲ್ಲೆಂತಿ. ಹಾ ಯವ್ವ, ತಣ್ಣ ಕುಂದ್ರು. ಅಲ್ಲ ಪರಕ, ಏ ತುಸ ಎಣ್ಣೆ ರೇಟ, ಉಳ್ಳಾಗಡ್ಡಿ ರೇಟ, ಈ ಟಮಾಟಿ ರೇಟ್, ಹಸೆಕಾಯಿ ಇವಕ್ರದೆಲ್ಲ ರೇಟ್ ಕೇಳಿದ್ರೆ ಹವು ಹಾರಿ ಹೋಕ್ಕಿ ನೀನು. ಇವನ್ನೆಲ್ಲ ಹಾಕಿ ಗ್ಯಾಸಿನ ಖರ್ಚು, ಸಂಜೆ ಮುಂದಾದ್ರೆ ಮತ್ತೆ ಲೈಟ್ ಹಚ್ಕೋಬೇಕು, ಅಲ್ಲೆಲ್ಲಿ ಲೈಟ್ ತರಕ್ ಹೋಲ್ಲ ನಾನು, ಇನ್ ಚಾರ್ಜಿಂಗ್ ಲೈಟ್ ಒಂದು ತರ್ಬೇಕು. ಇವೆಲ್ಲ ಮಾಡಿ ಗಾಡಿ ತಂದಿಟ್ಕೊಂಡು ಹೊಸ ಥರ್ಮಸ್ ತರ್ಬೇಕು. ಹಾ, ಎಲ್ಲ ತಂದಿಟ್ಕೊಂಡು ಮಾಡೋದು ಹೌದನ ನಾನು? ಹಾ ಪರಕ, ಯವ್ವ, ಬಂಡವಾಳ ಹಾಕಿದಂಗ ವ್ಯಾಪಾರ ಆದ್ರೆ ಚಲೋ, ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ತಿ? ಆ ಹಂಗಲ್ಲ, ಪ್ರಯತ್ನ ಮಾಡಕ್ ಏನಾಗುದೈತಿ? ಒಂದ್ಸಲ ಪ್ರಯತ್ನ ಮಾಡಲ್ಲ, ಫಲ ಕೊಡುದು ಬಿಡುದು ದೇವ್ರಿಗೆ ಬಿಟ್ಟಿದ್ದೆ. ನಮ್ಮ ಕೈಲಿ ಆಗೋದನ್ನ ನಾವು ಮಾಡ್ಬೇಕವ. ದೇವ್ರಿಗೆ ಆದಿದ್ದನ್ನ ನಾವು ನಮ್ಮ ಮನೆ ಬರ್ದಾಗ ಏನೈತದ ನಾವು ಕೊಡ್ತಾನ. ಹೆಂಗ್ ಹೇಳಕತ್ತಿ? ಇದ್ರಾಗ ನೀನು ಮುಂದೆ ಬಂದ್ರು ಬರ್ಬೋದಲ್ಲ, ಅದಕ್ಕೆ ಹೇಳತ್ತೀನಿ. ಬಜ್ಜಿ ಮಿರ್ಚಿ ಗಿರ್ಮಿಟ್ಟಿ ಇಷ್ಟ ಮಾಡ್ರಿ, ಭಾಳ ಮಾಡಕ್ ಹೋಗ್ಬೇಡ್ರಿ. ಚಾ ಅಷ್ಟೇ, ಯಾವುದು ಏನು ಇಡ್ಲಿ ಅಂತ ದೋಸೆ ಅಂತ ಪುರಿ ಅಂತ ಏನೂ ಮಾಡಬೇಡ್ರಿ. ಅರೇ ಗಿರ್ಜಂದು ಅಕ್ಕ, ಮೈ ವೈಚ್ ಬೋಲಿ. ಯಾಕಂದ್ರೆ ಅರೆ ನಮ್ದು ಏರಿಯಾದ ಒಳಗಡೆ ಇದಾರೆ ಅಲ್ಲ, 100 ರೂಪಾಯಿದು ಜಂಪರ್ಗೆ ಹೊಲಸ್ಕಂತಾರೆ. ಅರೆ 150ಗೆ ಅಂದ್ಬಿಟ್ರೆ ಅವ್ರದುಗೆ ಬರದೇ ಇಲ್ಲ ನಿಮ್ದು ಹತ್ರ. ಆಮೇಲೆ ಒಂದು ಜಂಪರ್ಗೆ ಹೊಲಿಯಕ್ಕೆ ಕೊಟ್ಬಿಟ್ಟು 6 ತಿಂಗಳಿಗೆ ಮಾಡ್ತಾರೆ. ಆಮೇಲೆ ಏನು ಮಾಡ್ತೀರಿ? ದುಡ್ಡು ಏನು ಮಾಡ್ತೀರಿ? ಹೌದಾ ಯವ್ವ, ಒಂದು ಜಂಪರ್ ಹೊಲಿಯಾಕ ಕೊಟ್ಟಿರ್ತಾವ ಮಾರಿ ಮಣ್ಣಲ್ಲಿ, ಅದನ್ನ 6 ತಿಂಗಳ ಗಂಟಾನು ರೊಕ್ಕ ಕೊಡೋದಿಲ್ಲ, ಜಂಪರು ತೊಗೊಂಡು ಹೋಗುದಿಲ್ಲ. ಏನ ಅವಸರ ಇತ್ತ ಅದ್ರಾಗ ಒಂದು 20-30 ಉದ್ರಿ ಇಟ್ಟ ಹೋಕ್ಕವು. ಇಲ್ಲ ಯಾವಕ್ಕೆ ಹೋಗ್ಬೇಕೆ ಜಂಪರ್ ತೊಗೊಂಡು ಹೋಗಕ್ಕೆ. ಉಳ್ಕಾದರು ಹೆಚ್ಚಾನೆಚ್ಚು ಉದ್ರಿನ ಹೇಳ್ತಾರ. ನನ್ನ ಮಾತು ಕೇಳು ಗಿರ್ಜಿ, ಮಾಡಕ್ ಹೋಗ್ಬೇಡಿ ಇದಂದೆ ನೀನು. ಏನು ಬ್ಯಾಡ ಅಂದ್ರೆ ಬ್ಯಾಡ. ನೀ ಸುಮ್ಮನೆ ಈಗ ನಾ ಅಂದಂಗ ನೀನು ಬಜ್ಜಿ ಮಿರ್ಚಿ ವ್ಯಾಪಾರ ಮಾಡಕ್ಕೆ ಅಡ್ಡಿ ಇಲ್ಲ ನೋಡು. ನೀ ಹಾಕ್ಲಿಲ್ಲ ಅಂದ್ರೆ ಬೇರೆ ಯಾವಕ್ಯಾರ ಬಂದು ಅದ ಜಗದಾಗ ಅಂಗಡಿ ಹಾಕಿಕೊಂಡಾಳು, ಮೊದಲು ಅದನ್ನ ಹಾಕು. ಹಂಗಂತೀಯ? ಹಂಗ ಮಾಡ್ತೀನಿ ತಗೋ. ಒಂದು 20,000 ರೂಪಾಯಿ ಬೇಕಾಗ್ಬೋದಲ್ಲ ಬಂಡವಾಳ? ಹ್ಞೂ, 20,000 ಏನು ಬೇಕಾಗಲ್ಲ. ಒಂದು 2,500 ರೂಪಾಯಿ ಥರ್ಮಸ್, ಒಂದು ಬಾಡಿಗೆ ಗಾಡಿ ತಗೋರಿ. ಗಾಡಿಗೆ ದಿನ 100 ರೂಪಾಯಿನ, ದಿನ 200 ಇರ್ತೈತಿ. ದಿನ 100 ರೂಪಾಯಿ ಇರ್ಬೇಕು, ದಿನ ಒಂದು 100 ರೂಪಾಯಿ ಬಾಡಿಗೆ ಇರ್ತೈತಿ. ಆಮೇಲೆ ಇವೆಲ್ಲ ಏನದ ಗಿರ್ಮಿಟ್ಟಿ, ಆಮ್ಯಾಗ ಕಡ್ಲೆ ಹಿಟ್ಟು, ಅವು ಇವೆಲ್ಲ ಸಂತಿ ಒಂದು 10,000 ರೂಪಾಯಿ ಅಕ್ಕತಿ. ಆದ್ರೆ 10,000 ರೂಪಾಯಿ ಹಾಕಿಸ್ಕೊಬೇಡ್ರಿ, ಒಮ್ಮೆ 5,000 ಹಾಕಿಸ್ಕೊರಿ. ಅಕ್ಕತಿ ತಗೋರಿ. ಒಂದು 10,000 ರೂಪಾಯಿ ಬಂಡವಾಳ ಅಷ್ಟೇ, ಭಾಳ ಏನು ಹೋಗುದಿಲ್ಲ. 2,000 ರೂಪಾಯಿ ಗಾಡಿ ಅಡ್ವಾನ್ಸ್ ಇರ್ತೈತೆ ಅಷ್ಟೇ, ಮತ್ತೇನಿಲ್ಲ ನೋಡು.
ಆದ್ರೂ ಶಾಂತಕ್ಕ, ನಮ್ಮಂತ ಈ ಶ್ರೀಮಂತರೆಲ್ಲ ಬಡವರೆಲ್ಲ ಮಿಡಲ್ ಕ್ಲಾಸ್ಗಳು ಇರ್ತೇವಲ್ಲ, ಎಷ್ಟೆಲ್ಲ ದುಡಿಯಾಕ ಕಷ್ಟ ಬಿಡ್ತಿರ್ತೇವಲ್ಲ, ಏನು ವ್ಯಾಪಾರ ಮಾಡೋನು, ಏನು ದಂಧೆ ಮಾಡೋನು, ಏನು ಮಾಡೋನು, ಏನು ಮಾಡಿದ್ರೆ ರೊಕ್ಕ ಆಕತಿ, ಏನು ಮಾಡಿದ್ರೆ ರೊಕ್ಕ ಸಂಪಾದನೆ ಮಾಡ್ಬೋದು, ಮಕ್ಕಳನ್ನ ಎಲ್ಲಿ ಓದ್ಸೋನು, ಬರೀ ಇದ ನೋಡಲ್ಲ ತಲ್ಯಾಗ. ಒಟ್ಟ ನೆಮ್ಮದಿ ಅನ್ನೋದೇ ಇರೋದಿಲ್ಲವ ಇವ ಆತಾಗ. ಹಂಗ ಬಿಡ ಇವ, ನೋಡಿ ಮಾಡಿ ಖರ್ಚು ಮಾಡ್ಬೇಕು. ಇಂದಂಗ ನಾನು ಹೊಸ ರೊಕ್ಕ ಕೂಡ್ಸಿ ಇಟ್ಕೊಂಡೇನಿ. ನಮ್ಮ ತಂಗಿ ಅದಾಳಲ್ಲ ಒಬ್ಬಿಕಿ, ಮನಿ ಕಟ್ಟಕತ್ತಾಳಂತ ಜಾಗ ತಗೊಂಡು. ಅದಕ್ಕೆ ಓಪ್ನಿಂಗಿಗೆ ಹೇಳ್ಯಾಳ, ಹೋಗ್ಬೇಕು ಓಪ್ನಿಂಗಿಗೆ. ನೋಡೋಣ, ಆದ್ರೆ ಹೋಗಿ ಬರ್ತಾನೆ, ಇಲ್ಲಾಂದ್ರಿಲ್ಲ. ನಾನು ಒಂದು ಜಾಗ ತಗೊಳಕ್ಕೆ ವ್ಯವಸ್ಥೆ ಮಾಡ್ಕೋಬೇಕವ, ಒಂದು ಜಾಗ ತಗೋಬೇಕು. ಎಷ್ಟು ದಿನ ಅಂತಿದೆ ಬಾಡಿಗೆ ಮನೆ ಒಳಗೆ ಶೆಟ್ಟಿನ, ಹೌದಿಲ್ಲ? ಮಾರ್ಮಣ್ಣಲ್ಲಿ ಓ ನನ್ನ ಮಗಳು ಪಾಪ ಅಡಿಗೆ ಮನೆ ಮಕ್ಕೊಂತೈತೆ, ನಾವಿತ್ತಾಕ ಹಾಲೆ ಮಕ್ಕೋತೀವಿ. ಇಲ್ಲ ಒಮ್ಮೊಮ್ಮೆ ನಮ್ಮ ಗೌಡ್ರನ್ನ ಹೊರಗೆ ಹೋಗಿರ್ತೀನಿ, ನಾನು ನನ್ನ ಮಗಳು ಅಲ್ಲೇ ಪಡ್ಸಾಲ್ಯಾಗ ಮಕ್ಕೋತೀವಿ. ಈಟೈತಿ ಬಿಡ ಇವ ಜಾಗ, ಅಗದಿ ಹತ್ತಿ. ಮಳೆಗಾಲದಾಗ ಅದು ಅಜ್ಜಿ ಈ ಮನೆಗೆ ಇಟ್ಟಿಟ್ಟು ಬಾಡಿಗೆ ಕೇಳ್ತಾನೆ ಮೊದ್ಲ. ಅದಕ್ಕೆ ಹಂಗೆ ಮಾಡು ಅಂತಂದೆ ನೋಡಿ ನಾನು. ಒಂದು ಎಲ್ಲಾರ ಜಾಗ ತೊಗೊಂಡು ಮನೆ ಕಟ್ಕೊಂಡು ಹೋದ್ರೆ ತಣ್ಣಗೆ ಚಿಂತೆ ಇಲ್ದಂಗೆ, ಹೌದಿಲ್ಲ? ನಮಗೂ ಹಂಗ ಆಗೈತೆ ನೋಡುವ. ಅಲ್ಲ ಪರಕ್ಕ, ನನಗೆ ಒಂದು ತಿಳಿಯಂಗಿಲ್ಲ, ರೊಕ್ಕನೇ ಇಲ್ಲ ರೊಕ್ಕನೇ ಇಲ್ಲ ಅಂತ ನೋಡಿದ್ರೆ ಕೊಳ್ಳಾಗ ಕಿವ್ಯಾಗ ಬೇತಾಲ್ ಮಣಿ ಸತತ ಹಾಕೊಂಡು ಚಲೋ ಸೀರೆ ಉಟ್ಕೊಂಡು ಅಡ್ಡಾಡ್ತೀವ. ರೊಕ್ಕ ಎಲ್ಲಿಂದ ಬರ್ತಾವಲೆ ಈ ಬಂಗಾರದ ಐಟಮ್ಗೆ? ಯಾರಂದ್ರೆ ಇವ ಬಂಗಾರ ಸಾಮಾನ್ ಅಂತೇಳಿ ಎಲ್ಲ ನಕಲಿ ಅಯ್ಯವ್ವ ತಾಯಿ, ಗ್ಯಾರಂಟಿ ಇವ. ಆಗೊಮ್ಮೆ ಈಗೊಮ್ಮೆ ಹೋಗಿ ಬಂಗಾರ ನೀರು ಕುಡಿಸ್ಕೊಂಡ್ ಬಂದಿರ್ತೇನೆ. ಅಯ್ಯವ್ವ ತಾಯಿ, ದಿನ ಒಂದಕ್ಕೂ ಹೇರ್ಕೋತಿಯಲ್ಲ, ಮತ್ತೆ ನೀನ ಗಟ್ಟಿ ಬಿಡು. ನಾನು ಒಂದು ಬಂಗಾರ ಮಾಡಿಸ್ಕೋಬೇಕಂತ ಆಸೆ ನೋಡು. ಅದೇನ ಅಂತಾರಲ್ಲ, ಅಲ್ಲ ಆಸೆ ಊರಾಗಲ, ಕೈಯಾಗ ನೋಡಿದ್ರೆ ಬಿಡಗಾಸು ಎದೇನಂತ ಏನವ ಅದ. ಕೈಯಾಗ ಇರೋದ ಮೂರು ಕಾಸು, ಮನಸ್ಸು ನೋಡಿದ್ರೆ ಕಂಡಿದ್ದಕ್ಕೆಲ್ಲ ಆಸೆ ಪಡ್ತೈತಿ. ಬಂಗಾರ ತಗೋಬೇಕಂತತಿ, ಮಗಳಿಗೆ ಏನಾರ ಮಾಡಿಸ್ಬೇಕಂತತಿ, ಇಲ್ಲ ಜಗ ತಗೋಬೇಕಂತನಿ, ಮನಿ ಕಟ್ಬೇಕಂತನಿ, ಯವ್ವ ಒಂದ ಎರಡ ರೇಷ್ಮೆ ಸೀರೆ ತಗೋಬೇಕಂತನಿ, ಎಲ್ಲ ಆಸೆ ಹಂಗ ಕುಂತ್ಬಿಟ್ಟಾವ ನೋಡ. ಎಂದ ಸಾಯ್ತೇನೆ ಗೊತ್ತಿಲ್ಲ, ಇವೆಲ್ಲ ಆಸೆ ಹಂಗ ಉಳಿದ್ಕೊಂಡ್ಬಿಡ್ತಾವನ ಅಂತೇನೆ ನಾನು. ಏ ನಿನಗ ಅಷ್ಟು ರೇಷ್ಮೆ ಸೀರೆ ತಗೋಬೇಕಂತ ಆಸೆ ಇದ್ರ ಈ ಬೀದಿ ಕೊನಿಗೆ ಶೆಟು ಅಣ್ಣ ಅದನಲ್ಲ, ಉದ್ರಿ ಸೀರೆ ಕೊಡ್ತಾನವ ಕಂತ್ನಂಗ. ನೀ ಏನಿಲ್ಲ, ವರ ವರ ಇಷ್ಟಂತ ಕಟ್ಟಿ ಮುಟ್ಟಿಸ್ಬೋದು. ಹೌದನ? ಹಂಗಾರ ನಾಳೆ ಬರಾಕ್ ಹೇಳ್ತೇನೆ ತಡಿ. ನನ್ನ ಮಗಳನ್ನ ನೋಡಾಕ್ ಬರ ಓದ್ಸೋದ್ ಸಾಕಂತ ಮಾಡೇನಿ. ಅದಕ್ಕೆ ನನ್ನ ಮಗಳನ್ನ ಯಾರು ನೋಡಾಕ್ ಬಂದ್ರೆ ಉಟ್ಕೊಳಕ್ ಒಂದು ಸೀರೆ ಬೇಡನ. ಅದಕ್ಕೆ ಒಂದು ರೇಷ್ಮೆ ಸೀರೆ ಚಲೋದೊಂದು 5,000 ರೂಪಾಯಿ ತಗೋತೇನೆ. ತಗೊಂಡು ಒಂದು 200-200 300 ಹಿಂಗೆ ಕೊಟ್ಟು ಮುಟ್ಟಿಸ್ಬಿಡ್ತೇನೆ. ಹೌದಿಲ್ಲ, ಚಿಂತಿರೋದಲ್ಲ, ಯಾರು ನೋಡಾಕ್ ಬಂದಾಗ ಉಟ್ಕೊಳಕ್ ಆಕತಿ.